ನಮಸ್ತೆ ಸ್ನೇಹಿತರೆ, ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಾಗಪಂಚಮಿಯ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬವನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿ ಆ ನಾಗದೇವರ ಕೃಪೆಗೆ ಪಾತ್ರರಾಗೋಣ. ನಾಟಕದಲ್ಲಿರುವ ಎಲ್ಲ ನಾಗದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋಣ ಅಂತೇಳಿ ಆ ನಾಗದೇವರಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಹಿಂದೂ ಪಂಚಾಂಗದ ಪ್ರಕಾರ ಈ ವರ್ಷ ನಾಗರ ಪಂಚಮಿ ಹಬ್ಬವು ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರದಂದು ಬಂದಿದೆ ಸ್ನೇಹಿತರೆ. ಈ ಈ ದಿನ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಒಳ್ಳೆಯ ಶುಭ ಮುಹೂರ್ತವಿದೆ. ಈ ಮುಹೂರ್ತದಲ್ಲಿ ನೀವು ನಾಗದೇವರ ಆರಾಧನೆಯನ್ನು, ಅವರ ಪೂಜೆಯನ್ನು, ಆರಾಧನೆಯನ್ನು ಮಾಡೋದು ಬಹಳ ಒಳ್ಳೆಯದು. ಆದಷ್ಟು ಬೆಳಗಿನ ಸಮಯದಲ್ಲಿ ನಾಗದೇವರ ಪೂಜೆ ಅತ್ಯಂತ ಶ್ರೇಷ್ಠ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಈ ಶುಭ ದಿನವು ಪಂಚಮಿ ತಿಥಿ ಅಥವಾ ಶುಕ್ಲ ಪಕ್ಷದ ಐದನೆಯ ದಿನದಂದು ಬರುತ್ತೆ. ಇದು ಚಂದ್ರನ ಬೆಳವಣಿಗೆಯ ಹಂತವೂ ಆಗಿದೆ. ಅಂದರೆ ಅಮಾವಾಸ್ಯೆ ಮುಗಿದು ಚಂದ್ರನ ಒಂದೊಂದೇ ದಿನದ ಬೆಳಕಿನತ್ತ ಸಾಗುವ ಕೂಡ ಆಗಿದೆ ಸ್ನೇಹಿತರೆ. ಹಿಂದೂ ಧರ್ಮದ ಪ್ರಕಾರ ಪ್ರಪಂಚವು ಶೇಷನಾಗನ ತಲೆಯ ಮೇಲೆ ಸಮತೋಲಿತವಾಗಿದೆ ಅಂತ ಹೇಳಿ ನಾವು ನಂಬ್ತೀವಿ ಅಲ್ವಾ? ಅದರಿಂದ ಹಾವುಗಳಿಗೆ ವರ್ಷಕ್ಕೊಮ್ಮೆ ಈ ರೀತಿಯಾಗಿ ನಾವು ಪೂಜೆಯನ್ನು ಸಲ್ಲಿಸಿ ನಮ್ಮ ಜಾತಕದಲ್ಲಿರುವ ಕಾಲಸರ್ಪದೋಷವೇ ಆಗಿರಲಿ, ಇನ್ಯಾವುದೇ ರೀತಿಯ ನಾಗದೋಷಗಳೇ ಆಗಿರಲಿ, ಅವುಗಳನ್ನು ಪರಿಹಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾವುದೇ ಸರ್ಪದೋಷ ನಾಗದೋಷಗಳಿದ್ದರೂ ಈ ದಿನ ನಾಗದೇವರ ಆರಾಧನೆಯಿಂದ ನಾವು ನಾಗದೇವರನ್ನು ಸುಪ್ರೀತಗೊಳಿಸಿ ಅವರ ಆಶೀರ್ವಾದಕ್ಕೆ ಪಾತ್ರರಾಗಿ ನಾವು ಈ ದೋಷಗಳಿಂದ ಮುಕ್ತರಾಗ್ಬೋದು ಸ್ನೇಹಿತರೆ. ವರ್ಷದಲ್ಲಿ ಒಂದು ಸಾರಿ ಸಿಗುವ ಈ ಅವಕಾಶ ಎಂದಿಗೂ ತಪ್ಪಿಸ್ಕೊಳ್ಬಾರ್ದು. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ನಾವು ಡೇಟ್ ಆಗ್ಬಿಡ್ತೀವಿ, ಆ ಸಮಯದಲ್ಲಿ ನಾವು ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಈ ಅವಕಾಶ ತಪ್ಪು ಹೋಗುತ್ತೆ ಅನ್ನೋರು ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಚಿಂತೆ ಮಾಡಬೇಕಾಗಿಲ್ಲ. ಇವತ್ತಿಗೆ ಐದು ದಿನ ಆಯಿತು, ಇಲ್ಲ ನಾಳೆಗೆ ಐದು ದಿನ ಆಗತ್ತೆ ಅಂದವರು ಖಂಡಿತ ನೀವು ಶನಿವಾರ ಷಷ್ಠಿ ಇದೆ, ಆ ದಿನ ಕೂಡ ನೀವು ನಾಗದೇವರ ಆರಾಧನೆಯನ್ನು ಮಾಡ್ಬೋದು. ಷಷ್ಠಿ ದಿನನೂ ಆಗಲಿಲ್ಲ ಅಂದರೆ ಭಾನುವಾರ ನಾಗದೇವರ ವಾರ ಅಂತಲೂ ಕರೀತಾರೆ ಸ್ನೇಹಿತರೆ. ಆ ದಿನ ಕೂಡ ನೀವು ನಾಗದೇವರ ಕಲ್ಲಿಗೆ ಹಾಲನ್ನು ಎರೆಯುವುದರ ಮೂಲಕ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನೂ ಕೆಲವರ ಮನೆಗಳಲ್ಲಿ ಬೇರೆ ಬೇರೆಯದ್ದೇ ರೀತಿಯಲ್ಲಿ ಪರಂಪರೆ ಇರುತ್ತೆ ಸ್ನೇಹಿತರೆ. ಅಂದರೆ ಕೆಲವರು ಅವರ ಕುಟುಂಬಸ್ಥರೆಲ್ಲರೂ ಸೇರಿ ಈ ನಾಗದೇವರ ಆರಾಧನೆಯನ್ನು ಮಾಡ್ತಾರೆ ಸ್ನೇಹಿತರೆ. ಅಂದರೆ ಶ್ರಾವಣ ಮಾಸದಲ್ಲಿ ಬರುವ ಯಾವುದಾದರೂ ಒಂದು ಮಂಗಳವಾರದಂದು ಅವರೆಲ್ಲ ಕುಟುಂಬಸ್ಥರು ಸೇರಿ ನಾಗದೇವರ ಆರಾಧನೆಯನ್ನು ಮಾಡುವ ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಪದ್ಧತಿ ಯಾವುದೇ ಆಗಿರಲಿ, ಹಾಗೆ ಪೂಜೆಯ ನಿಯಮಗಳು ಕೂಡ ವ್ಯತ್ಯಾಸ ಇರ್ತವೆ ಸ್ನೇಹಿತರೆ. ಅಂದರೆ ಕೆಲವರು ತಂಬಿಟ್ಟ ಆರಾಧನೆ ಮಾಡ್ತಾರೆ, ಇನ್ನು ಎಳ್ಳನ್ನು ಕುಟ್ಟಿ ತಂಬಿಟ್ಟನ್ನು ಮಾಡ್ಕೊಳ್ತಾರೆ, ಹಾಗೆ ಅಕ್ಕಿಯ ತಂಬಿಟ್ಟನ್ನು ಮಾಡ್ಕೊಳ್ತಾರೆ. ಈ ರೀತಿ ನಾನಾ ರೀತಿಯಲ್ಲಿ ನಾಗದೇವರ ಆರಾಧನೆಯನ್ನು ಮಾಡುವ ಪದ್ಧತಿ ಇದೆ ಸ್ನೇಹಿತರೆ. ಎಷ್ಟೇ ಪದ್ಧತಿಗಳನ್ನು ನಾವು ಆಚರಿಸಿದರೂ ಪದ್ಧತಿಯ ಉದ್ದೇಶ ಮಾತ್ರ ಒಂದೇ ಆಗಿದೆ ಅಲ್ವಾ ಸ್ನೇಹಿತರೆ. ಅದೇ ಒಳ್ಳೆಯದನ್ನು ಪಡ್ಕೊಳ್ಬೇಕು, ನಾಗದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು, ನಮ್ಮ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದೇ ಆಗಿರುತ್ತಲ್ವಾ. ಹಾಗಾಗಿ ಉದ್ದೇಶ ಒಂದೇ ಆಗಿರುತ್ತೆ ಆಗಿರುತ್ತೆ ಆಚರಣೆ ಮಾತ್ರ ವಿವಿಧ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಪರಂಪರೆ ಯಾವ ರೀತಿ ಇರುತ್ತೋ, ನಿಮ್ಮ ಪೂರ್ವಜರು ನಿಮಗೆ ಹೇಳಿಕೊಟ್ಟ ಮಾದರಿಯಲ್ಲೇ ನೀವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾಗದೇವರ ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮ ಪೂರ್ವಜರು ಸಹ ಸುಪ್ರೀತರಾಗ್ತಾರೆ, ಹಾಗೆ ನಾಗದೇವರು ಕೂಡ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಪೂರ್ವಜರು ಹಾಕಿಕೊಟ್ಟ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಾವು ನಡೆದ್ವಿ ಅನ್ನೋ ಸಂತೋಷನೂ ಇರುತ್ತೆ, ಹಾಗೆ ನಾಗದೇವರ ಆರಾಧನೆಯನ್ನು ಮಾಡಿದ್ವಿ ಅಂತ ಸಂತೋಷನೂ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಅಂದರೆ ನಾವು ಯಾವುದನ್ನು ಧಿಕ್ಕಾರ ಮಾಡಬಾರ್ದು ಸ್ನೇಹಿತರೆ. ನಾವು ನಾಗರ ಪಂಚಮಿಯಂದು ಹಾಲೆರಿಲಿಕ್ಕೆ ಆಗೋದಿಲ್ಲ, ನಾವು ಮಾಡೋದಿಲ್ಲ, ಆ ಪದ್ಧತಿ ನಮ್ಮಲ್ಲಿಲ್ಲ, ಅದನ್ನೇ ನಾವು ಬೇರೆ ದಿನದಲ್ಲಿ ಮಾಡ್ತೀವಿ, ಇದೇ ಪದ್ಧತಿಯನ್ನು ನಾವು ಬೆಳೆಸ್ಕೊಂಡು ಬಂದಿದ್ದೀವಿ ಅಂದರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ, ತಪ್ಪೇನಿಲ್ಲ. ಯಾಕಂದರೆ ಆ ಸಮಯ ಸಂದರ್ಭಕ್ಕೆ ಪರಿಸ್ಥಿತಿಗೆ ತಕ್ಕ ಹಾಗೆ ಅವರು ಯಾವ ರೀತಿ ಬದಲಾವಣೆಯನ್ನು ಮಾಡ್ಕೊಂಡಿರ್ತಾರೋ, ಆ ಸಮಯಕ್ಕೆ ಅವರು ಯಾವ ರೀತಿಯ ಅನುಭವಗಳನ್ನು ಅನುಭವಿಸಿರ್ತಾರೋ ಅದರ ಆಧಾರದ ಮೇಲೆ ಅವರು ಈ ಪದ್ಧತಿಗಳನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಾವು ನಮ್ಮ ಹಿರಿಯರ ಪದ್ಧತಿಗಳನ್ನು ಗೌರವಿಸಬೇಕು ಸ್ನೇಹಿತರೆ, ಅದೇ ರೀತಿ ನಡ್ಕೊಳ್ಬೇಕು. ಹಾಗಾಗಿ ನೀವು ಪಂಚಮಿ ದಿನ ಹಾಲಾಗ್ತಿರೋ, ಇಲ್ಲ ಚತುರ್ಥಿ ದಿನ ಹಾಲಾಗ್ತಿರೋ, ಇಲ್ಲ ಷಷ್ಠಿ ದಿನ ಹಾಲಾಗ್ತಿರೋ, ಇಲ್ಲ ಮಂಗಳವಾರ ಹಾಕ್ತಿರೋ, ಇಲ್ಲ ಭಾನುವಾರ ಹಾಕ್ತಿರೋ, ಯಾವುದೋ ಒಂದು ವಿಶೇಷ ದಿನದಂದು ನೀವು ಈ ಪೂಜೆಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಖಂಡಿತ ಒಳ್ಳೆಯದೇ ಸ್ನೇಹಿತರೆ, ತಪ್ಪೇನಿಲ್ಲ. ಆದರೆ ನೀವು ಮಾಡುವ ಪೂಜೆ ಶುದ್ಧತೆ ಭಕ್ತಿ ಭಾವದಿಂದ ಕೂಡಿರಬೇಕು, ಮಡಿಯಿಂದ ಕೂಡಿರಬೇಕು ಸ್ನೇಹಿತರೆ. ಯಾಕಂದರೆ ನಾಗದೇವರ ಪೂಜೆಯನ್ನು ಸ್ವಲ್ಪ ನಾವು ಮಡಿಯಿಂದಲೇ ಮಾಡಬೇಕಾಗತ್ತೆ. ಮಡಿ ದೇವರು ಅಂತಲೇ ನಾಗದೇವರನ್ನ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಅಂದರೆ ಶುಕ್ರವಾರ ತುಂಬ ಶುಭ ಯೋಗಗಳಿದಾವೆ ಸ್ನೇಹಿತರೆ. ಆ ಯೋಗದಲ್ಲಿ ನೀವು ಯಾವುದೊಂದು ಒಳ್ಳೆಯ ಕೆಲಸದ ಶುರುವನ್ನು ಮಾಡ್ಬೋದು, ಮನೆಗೆ ನಿಮಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ಬರ್ಬೋದು ಸ್ನೇಹಿತರೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನಾದರೂ ತಗೊಳ್ಬೇಕು ಅಂತ ಇದ್ದೀನಿ ಅಂದರೆ ನಾಗರ ಪಂಚಮಿಯ ದಿನ ಅಂದರೆ ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ನೀವು ಮನೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಕೊಂಡ್ಕೊಂಡು ತರ್ಬೋದು ಸ್ನೇಹಿತರೆ. ಅದು ಪೂಜೆಗೆ ಬಳಸುವ ದೇವರ ಸಾಮಗ್ರಿಗಳಾಗಿರ್ಬೋದು, ಹಾಗೆ ಹಾಲು, ಹಣ್ಣು, ತುಪ್ಪ, ಹೂವು, ಸೀರೆ, ಒಡವೆ, ಈ ರೀತಿಯಾಗಿ ನೀವು ಏನನ್ನಾದರೂ ಖರೀದಿ ಮಾಡಬೇಕು ಅಂತ ಇದ್ದೀರಾ ಅಂದರೆ ಅದನ್ನು ನಾಗರ ಪಂಚಮಿ ಹಬ್ಬದ ದಿನ ಖರೀದಿ ಮಾಡಿರಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ವಿಶೇಷ ಯೋಗಗಳು, ಶುಭ ಯೋಗಗಳು ಇವತ್ತಿನ ದಿನ ಇದ್ದಾವೆ. ಹಾಗಾಗಿ ಯಾವುದೊಂದು ಹೊಸ ಕೆಲಸವನ್ನು ಶುರು ಮಾಡ್ತಾ ಇದ್ದೀರಿ ಅಂದರೆ ಈ ದಿನ ಬಹಳ ಅಂದರೆ ಬಹಳ ಪ್ರಶಸ್ತವಾದ ಸಮಯವಾಗಿದೆ. ನಾವು ಮಾಡುವ ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಅವು ನಮಗೆ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ತರ್ತವೆ. ಹಾಗಾಗಿ ನಾವು ಮಾಡುವ ಪ್ರತಿ ಪೂಜೆ ಆರಾಧನೆಗೆ ಅದರದ್ದೇ ಆದ ಮಹತ್ವ ಇದೆ ಸ್ನೇಹಿತರೆ. ಉನ್ನತ ಜೀವನ ಮಾರ್ಗದರ್ಶನ ಖಂಡಿತ ನಮಗೆ ಇದರಿಂದ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ಪೂಜೆಯನ್ನಾಗಲಿ ವ್ರತವನ್ನಾಗಲಿ ನಿಷ್ಠೆಯಿಂದ, ಭಕ್ತಿಪೂರ್ವಕವಾಗಿ, ಶ್ರದ್ಧೆಯಿಂದ ಮಾಡಿರಿ. ಸರಳವಾಗಿ ಆದರೂ ಪರವಾಗಿಲ್ಲ, ನಿಮ್ಮಲ್ಲಿ ಭಕ್ತಿ ಶ್ರದ್ಧೆ ಏಕಾಗ್ರತೆ ತುಂಬಿರ್ಬೇಕಷ್ಟೇ. ಭಗವಂತ ಪ್ರಸನ್ನಗೊಳ್ಳೋದು ನಾವು ತಗೊಂಡು ಹೋಗೋ ವಸ್ತುಗಳಿಂದಲ್ಲ, ನಾವು ಯಾವ ರೀತಿಯ ಭಾವದಿಂದ ಅವನನ್ನು ಆರಾಧಿಸ್ತೀವಿ ಅನ್ನೋ ರೀತಿಯ ಭಾವದಿಂದ ಅವರನ್ನು ನಾವು ಆರಾಧಿಸ್ತೀವಿ ಅನ್ನೋದ್ರ ಮೂಲಕವೇ ಆ ಭಗವಂತ ನಮಗೆ ಒಲಿಯೋದು ಸ್ನೇಹಿತರೆ. ಹಾಗಾಗಿ ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಭಗವಂತನನ್ನು ಮೊದಲು ಆರಾಧನೆಯನ್ನು ಮಾಡಬೇಕು. ಪ್ರೀತಿಪೂರ್ವಕವಾಗಿ ಅವನಿಗೆ ಇಷ್ಟವಾದ ವಸ್ತುಗಳನ್ನು ನಂತರ ನಾವು ಅವನಿಗೆ ಅರ್ಪಣೆ ಮಾಡಬೇಕು ಸ್ನೇಹಿತರೆ.
ಈ ಹಾಗಾಗಿ ನಾವು ಈ ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಶಿವಪಾರ್ವತಿಯರ ಆರಾಧನೆಯನ್ನು ಮಾಡುವ ಮೂಲಕ ಈ ಶ್ರಾವಣ ಮಾಸಕ್ಕೆ ಕಾಲಿಟ್ಟಿದ್ದೀವಲ್ವ. ಹಾಗೆ ನಾವು ಎರಡನೇದಾಗಿ ನಾಗರ ಪಂಚಮಿ ಹಬ್ಬದ ಮೂಲಕ ಮತ್ತೊಂದು ಹಬ್ಬಕ್ಕೆ ಕಾಲಿಡ್ತೀವಿ ಸ್ನೇಹಿತರೆ. ಹೀಗೆ ನಾವು ಸರಣಿ ಸಾಲುಗಳಲ್ಲಿ ಹಬ್ಬದ ಆಚರಣೆಯನ್ನ ಈ ಮಾಸದಲ್ಲಿ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ನೀವು ಶುದ್ಧವಾದ ನೀರನ್ನ ಮತ್ತೆ ಹಾಲನ್ನ ಹಾಗೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರದಲ್ಲಿ ಯಾವುದೇ ಕಾರಣಕ್ಕೂ ಕೆಂಪು ಹಚ್ಚಿದ್ದು ಇರಬಾರ್ದು, ಅಂದ್ರೆ ಕುಂಕುಮ ಹಚ್ಚಿದ್ದಿರಬಾರ್ದು ಸ್ನೇಹಿತರೆ. ಹಾಲು ಅರಿಶಿನ ಕಲಸಿ ನೀವೇ ಮನೆಯಲ್ಲಿ ಗೆಜ್ಜೆ ವಸ್ತ್ರವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಕುಂಕುಮವನ್ನು ಹಾಕಬಾರ್ದು ಇದಕ್ಕೆ. ಈ ರೀತಿ ನೀವು ತಯಾರಿ ಮಾಡ್ಕೊಳ್ಳಿ. ಹಿಂದಿನ ದಿನ ನೀವು ಸ್ನಾನವನ್ನು ಮಾಡ್ಕೊಂಡಿರ್ತೀರಲ್ಲ, ಆ ಸಮಯದಲ್ಲಿ ಮಾರನೇ ದಿನ ಅಂದರೆ ಶುಕ್ರವಾರಕ್ಕೆ ಏನೆಲ್ಲ ಪೂಜೆಗೆ ಸಾಮಗ್ರಿಗಳು ಬೇಕೋ ಅವೆಲ್ಲವನ್ನ ಒಂದು ಕಡೆ ಅಣಿ ಮಾಡಿಟ್ಕೊಂಡ್ಬಿಟ್ರೆ ನಿಮಗೆ ಶುಕ್ರವಾರ ಬೆಳಗ್ಗೆ ಬೇಗನೆ ಹೋಗಿ ಪೂಜೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಗಡಿಬಿಡಿನೂ ಆಗೋದಿಲ್ಲ, ಹಾಗೆ ಕೆಲವು ವಸ್ತುಗಳು ಮರೆತು ಹೋಗೋದಿಲ್ಲ. ಹಾಗೆ ಹಾಲು, ಒಣ ಕೊಬ್ಬರಿ. ಕೆಲವರು ನಾಗದೇವರ ಪೂಜೆಯಲ್ಲಿ ಹುಣಸೆಕಾಯಿ ಸ್ವಲ್ಪ ಉಪ್ಪನ್ನು ಬಳಸ್ತಾರೆ, ಯಾಕಂದರೆ ಚರ್ಮ ವ್ಯಾಧಿಗಳು ದೂರವಾಗ್ತವೆ ಅಂತೇಳಿ ಅದನ್ನು ನಾಗದೇವರಿಗೆ ಅರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಹೌದು, ಹಾಗಾಗಿ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಹೇಳ್ತಾ ಇದ್ರು, ಹಾಗೆ ಬಿಡ್ತಾ ಇರತ್ತಲ್ಲ ಹುಣಸೆಕಾಯಿನ, ಅದನ್ನ ನಾಗದೇವರ ಅಂದ್ರೆ ನಾಗರ ಪಂಚಮಿ ಆಗೋವರೆಗೂ ತಿನ್ನಬಾರ್ದು ಅಂತ ಹೇಳಿ ಹೇಳ್ತಾ ಇದ್ರು. ನೆನಪಿದೆಯಾ ಸ್ನೇಹಿತರೆ? ಅದೇ ಉದ್ದೇಶಕ್ಕೆ ಹೇಳ್ತಾ ಇದ್ರು. ನಾಗದೇವರಿಗೆ ಅದನ್ನು ಅರ್ಪಣೆ ಮಾಡಿ ನಂತರ ತಿನ್ನೋದ್ರಿಂದ ಯಾವುದೇ ರೀತಿ ಚರ್ಮ ವ್ಯಾಧಿಗಳು ಬರೋದಿಲ್ಲ. ಹಾಗಾಗಿ ಅದನ್ನು ನಾವು ನಾಗದೇವರಿಗೆ ಪ್ರೀತಿಪೂರ್ವಕವಾಗಿ ಅರ್ಪಣೆ ಮಾಡಿ ನಂತರ ತಿನ್ನಬೇಕು ಸ್ನೇಹಿತರೆ. ಅಂದರೆ ಎಳೆಯ ಹುಣಸೆಕಾಯಿ ಬಿಟ್ಟಿರ್ತವೆ ಈಗ, ಹಾಗಾಗಿ ಅಂತಹ ಹುಣಸೆಕಾಯಿಗಳನ್ನು ಸ್ವಲ್ಪ ಕಲ್ಲುಪ್ಪಿನ ಜೊತೆ ನಾವು ನಾಗದೇವರಿಗೆ ಅದನ್ನು ಅರ್ಪಣೆ ಮಾಡಿ ನಂತರ ನಾವು ಅದನ್ನು ತಗೊಳ್ಬೇಕು ಸ್ನೇಹಿತರೆ. ನಮಗೆ ಯಾವುದೇ ರೀತಿಯ ಚರ್ಮ ವ್ಯಾಧಿಗಳು ಬಾಧಿಸೋದಿಲ್ಲ ಪದ್ಧತಿ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕೆಲವರು ಹೇಳ್ತಾರೆ, ನಾವೀಗ ನಮ್ಮೂರಲ್ಲಿಲ್ಲ, ನಮ್ಮೂರಲ್ಲಿದ್ದಾಗ ನಾವೆಲ್ಲರೂ ಒಟ್ಟಾಗಿ ಸೇರಿ ಪೂಜೆ ಮಾಡ್ತಿದ್ವಿ, ಈಗ ನಾವು ಸಿಟಿಯಲ್ಲಿದ್ದೀವಿ, ಇಲ್ಲಿ ಹೇಗೆ ಪೂಜೆ ಮಾಡೋದು ಅಂದರೆ ದೇವಸ್ಥಾನಗಳಲ್ಲಂತೂ ನಾಗರ ಪ್ರತಿಷ್ಠಾಪನೆ ಒಂದಲ್ಲ ಒಂದು ದೇವಸ್ಥಾನದಲ್ಲಿ ಮಾಡಿಸೇ ಇರ್ತಾರೆ, ಇಲ್ಲ ಅರಳಿ ವೃಕ್ಷದ ಕೆಳಗೆ ಕೂಡ ನಾಗರ ಪ್ರತಿಷ್ಠಾಪನೆಯನ್ನು ಮಾಡಿಸಿರ್ತಾರೆ. ನೀವು ಅಲ್ಲಿ ಶುದ್ಧ ಮನಸ್ಸಿನಿಂದ ನಮ್ಮ ಮನೆಯಲ್ಲಿ ನಾವು ಹೇಗೆ ಪೂಜೆ ಮಾಡ್ತಿದ್ವಿ ಅಂತ ಹೇಳಿ ಅದನ್ನು ನೆನಪು ಮಾಡಿಕೊಂಡು ಅದಕ್ಕೆ ಬೇಕಾಗಿರೋ ವಸ್ತುಗಳನ್ನು ತಯಾರಿ ಮಾಡಿಟ್ಕೊಂಡು ನೀವು ಬೆಳಗ್ಗೆನೇ ಹೋಗಿ ಆ ಕಲ್ಲಿನ ನಾಗಪ್ಪನಿಗೆ ನೀವು ಹಾಲೆರೆದು ಬಂದರೂ ಕೂಡ ಬಹಳ ಶ್ರೇಷ್ಠತೆ ಸಿಗುತ್ತೆ ಸ್ನೇಹಿತರೆ, ಒಳ್ಳೆ ಫಲ ಸಿಗುತ್ತೆ. ಊರಲ್ಲಿದ್ದೀವಿ ಹೇಗೆ ಪೂಜೆ ಮಾಡೋದು ಅಂತೇಳಿ ಚಿಂತೆ ಮಾಡ್ಕೊಳ್ಬೇಡ್ರಿ. ಎಲ್ಲ ಕಡೆನೂ ಭಗವಂತ ಇದ್ದಾನೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮಾಡಬೇಕು ಅನ್ನುವ ಒಂದು ಭಾವವನ್ನು ಹೊಂದಿರ್ತೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಆ ಭಗವಂತ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ದಾರಿ ತೋರಿಸ್ತಾನೆ. ಹಾಗಾಗಿ ನೀವಿರುವ ಜಾಗದಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ನಾಗರ ಆರಾಧನೆಯನ್ನು ಮಾಡ್ಬನ್ರಿ ಸ್ನೇಹಿತರೆ. ಇಲ್ಲಿ ನಾನು ಇದೇ ರೀತಿ ಪೂಜೆ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇಲ್ಲ ಅಂದರೆ, ನಾವು ಭಿನ್ನ ಭಿನ್ನವಾಗಿ ಪೂಜಾ ಪದ್ಧತಿಗಳನ್ನು ಹೊಂದಿದ್ದೀವಿ. ಕೆಲವರು ಮನೆಯಲ್ಲಿ ಅವರ ಆಚಾರ ವಿಚಾರಕ್ಕೆ ತಕ್ಕ ಹಾಗೆ ಪೂಜಿಸ್ತಾರೆ, ಇನ್ನು ಕೆಲವರು ಮನೆಯಲ್ಲಿ ಅವರ ಆಚಾರ ವಿಚಾರಕ್ಕೆ ತಕ್ಕ ಹಾಗೆ ಪೂಜಿಸ್ತಾರೆ. ಹಾಗಾಗಿ ನಾವಿಲ್ಲಿ ಇದೇ ರೀತಿ ಪೂಜೆ ಮಾಡ್ರಿ ಅನ್ನೋದು ತಪ್ಪಾಗತ್ತೆ. ಯಾಕಂದರೆ ಅವರವರ ಆಚಾರ ವಿಚಾರಗಳಿಗೂ ಕೂಡ ನಾವು ಗೌರವ ಕೊಡಬೇಕಾಗಿರುತ್ತೆ. ಅವರ ಮನೆಯ ಹಿರಿಯರು, ಪೂರ್ವಜರು ಅವರಿಗೆ ಒಂದು ರೀತಿಯಲ್ಲಿ ಆಚಾರ ವಿಚಾರಗಳನ್ನ ಹೇಳ್ಕೊಟ್ಟು ಹೋಗಿರ್ತಾರೆ. ಹಾಗಾಗಿ ಅದನ್ನು ಬದಲಿಸ್ಕೊಳ್ರಿ ಅಂದರೆ ತಪ್ಪಾಗತ್ತೆ ಸ್ನೇಹಿತರೆ. ಹಾಗೆ ಅದನ್ನೇ ನೀವು ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಮಾಡ್ರಿ ಸ್ನೇಹಿತರೆ. ಏನೇ ಮಾಡಿದ್ರೂ ನಾವಿಲ್ಲಿ ಉದ್ದೇಶ ಒಂದೇ ಆಗಿರುತ್ತಲ್ವಾ, ನಾಗದೇವರ ಆರಾಧನೆ. ಹಾಗಾಗಿ ಫಲ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ. ಭಕ್ತಿ ಮುಖ್ಯ ಅಷ್ಟೇ. ಭಗವಂತ ಕೇಳೋದು ನಮ್ಮಲ್ಲಿ ಭಕ್ತಿಯನ್ನು, ಅದನ್ನು ಮಾತ್ರ ನಾವು ಶ್ರದ್ಧಾಪೂರ್ವಕವಾಗಿ ಮಡಿಯಿಂದ ಪ್ರೀತಿಪೂರ್ವಕವಾಗಿ ಆ ಭಗವಂತನಿಗೆ ಅರ್ಪಣೆ ಮಾಡಬೇಕು ಸ್ನೇಹಿತರೆ. ಒಂದು ಸಂಕಲ್ಪ ಮಾಡಬೇಕಾದ್ರೂ ಅಷ್ಟೇ, ನಾಗದೇವರ ಎದುರಿಗೆ ನಿಂತ್ಕೊಂಡು ನಾವು ಪೂಜೆ ಮಾಡಲಿಕ್ಕೆ ಹೋಗ್ತಾ ಇದೀವಿ ಅಂದಾಗ ಎದುರಿಗೆ ನಿಂತು ಕೈ ಮುಗಿದು ನಾವು ಒಂದು ಪ್ರಾರ್ಥನೆಯನ್ನ ಮಾಡಬೇಕು. ಅಂದ್ರೆ ಒಂದು ಸಂಕಲ್ಪವನ್ನ ಮಾಡಬೇಕು. ನಮ್ಮಿಂದ ತಿಳಿದೋ ತಿಳಿಯದೋ ಅನೇಕ ರೀತಿಯ ತಪ್ಪುಗಳಾಗಿದ್ದಾವೆ, ನಮ್ಮಿಂದ ನಿಮಗೇನಾದರೂ ತೊಂದರೆ ಆಗಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡ್ರಿ, ನಮ್ಮ ಜಾತಕದಲ್ಲಿರುವ ಎಲ್ಲ ನಾಗದೋಷಗಳನ್ನು ನಿವಾರಣೆ ಮಾಡ್ರಿ, ನಮ್ಮ ಮೇಲೆ ಪ್ರಸನ್ನರಾಗಿರಿ, ನಮ್ಮ ಕುಟುಂಬದ ಮೇಲೆ ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ಆಶೀರ್ವಾದ ಸದಾ ಇರಲಿ, ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಿ ಅಂತೇಳಿ ನಾವು ಕ್ಷಮೆಯನ್ನು ಯಾಚಿಸಬೇಕು. ಮೊದಲು ನಾವು ಎಲ್ಲೇ ಹೋಗಿ ಕ್ಷಮೆಯನ್ನು ಯಾಚಿಸಿದರೆ ಖಂಡಿತ ಆ ಕ್ಷಮೆಗೆ ಆ ಭಗವಂತ ಒಲಿತಾನೆ ಸ್ನೇಹಿತರೆ. ಅಂದರೆ ಅಂದರೆ ನಾವೊಂದು ತಪ್ಪನ್ನು ಮಾಡಿರ್ತೀವಿ, ನಮ್ಮದು ತಪ್ಪಾಯಿತು ಅಂತ ಹೇಳಿ ನಾವು ಕೇಳ್ಕೊಂಡಾಗ ಆ ಭಗವಂತ ಒಲಿದೇ ಇರ್ತಾನೆ ಸ್ನೇಹಿತರೆ. ಈಗ ನಮ್ಮ ಮಕ್ಕಳೇ ಏನಾದರೂ ತಪ್ಪು ಮಾಡಿರ್ತಾರೆ, ಅಮ್ಮ ಅಪ್ಪ ನಮ್ಮ ತಪ್ಪಾಯಿತು, ಇನ್ನೊಂದ್ಸರಿ ನಾನು ಆ ತಪ್ಪನ್ನು ಮಾಡಲ್ಲ ಅಂದಾಗ ನಾವೆಷ್ಟು ಖುಷಿ ಆಗ್ತೀವಿ ಹೇಳ್ರಿ. ಅದೇ ಥರ ಆ ಭಗವಂತ ಕೂಡ ಆಗ್ತಾನೆ. ಹಾಗಾಗಿ ಹಾಗಾಗಿ ನಾವು ಯಾವಾಗಲೂ ಭಗವಂತನ ಹತ್ರ ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಕೈ ಮುಗಿದು ಕೈ ಜೋಡಿಸಿ ನಿಂತ್ಕೊಂಡು ನಮ್ಮಿಂದ ಹಿಂದೆ ಏನೋ ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡ್ರಿ, ಇನ್ನು ಮುಂದೆ ನಮ್ಮಿಂದ ಆ ರೀತಿಯ ತಪ್ಪುಗಳಾಗದೇ ಇರೋ ರೀತಿಯಲ್ಲಿ ನಾವು ಎಚ್ಚರಿಕೆಯಿಂದ ಜೀವನ ಮಾಡ್ತೀವಿ, ನಮಗೊಂದು ಒಳ್ಳೆಯ ಅವಕಾಶವನ್ನು ಕೊಡ್ರಿ, ನಮ್ಮ ಜೀವನದಲ್ಲಿರುವ ನಮ್ಮಲ್ಲಿರುವ ನಮ್ಮ ಜಾತಕದಲ್ಲಿರುವ ನಾಗದೋಷಗಳನ್ನು ನಿವಾರಣೆ ಮಾಡಿರಿ, ನಮ್ಮ ಮೇಲೆ ಪ್ರಸನ್ನರಾಗ್ರಿ ಅಂತೇಳಿ ಇಷ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಯಾವ ರೀತಿ ವಿಧಿವಿಧಾನದಿಂದ ಪೂಜಿಸ್ತೀರೋ ಆ ರೀತಿಯ ವಿಧಿವಿಧಾನದಿಂದಲೇ ಪೂಜಿಸ್ತೀರಿ ಸ್ನೇಹಿತರೆ. ಎಲ್ಲರೂ ಮಾಡೋದು ಅದೇ ರೀತಿ ವಿಧಿವಿಧಾನ ಅಲ್ವಾ? ಒಂದು ಶುದ್ಧವಾದ ಕೊಡಪಾನದಲ್ಲಿ ಅರಿಶಿನ ಮಿಶ್ರಿತ ನೀರನ್ನು ತಗೊಂಡೋಗಿ ನಾಗದೇವರನ್ನು ಅಭಿಷೇಕ ಮಾಡ್ತಾರೆ. ನಂತರ ಹಾಲಿನ ಅಭಿಷೇಕ ಮಾಡ್ತಾರೆ, ಮತ್ತು ನೀರಿನ ಅಭಿಷೇಕವನ್ನು ಮಾಡ್ತಾರೆ. ನಂತರ ಗಂಧವನ್ನು ಮತ್ತು ಅರಿಶಿನವನ್ನು ಹಚ್ಚಿ ಅದಕ್ಕೆ ಹಳದಿ ಹೂಗಳನ್ನು ಏರಿಸಬೇಕು, ಹಳದಿ ಹೂವು ಪತ್ರೆಗಳನ್ನು ಏರಿಸಬೇಕು. ನಂತರ ನಂತರ ಧೂಪ ದೀಪ ನೈವೇದ್ಯವನ್ನು ತೋರಿಸ್ಬೇಕು. ತುಪ್ಪದ ಎರಡು ದೀಪಗಳನ್ನು ಬೆಳಗ್ಗೆ. ಹಾಗೆ ಕೆಲವು ಊರುಗಳಲ್ಲಿ ತಂಬಿಟ್ಟು ನೈವೇದ್ಯ ಮಾಡ್ತಾರೆ, ಕೆಲವು ಊರುಗಳಲ್ಲಿ ಅರಿಶಿನದೆಲೆಯ ಕಡುಬನ್ನು ಮಾಡ್ತಾರೆ. ಈ ರೀತಿ ನಾನಾ ರೀತಿಯ ಭಕ್ಷ್ಯಗಳನ್ನು ತಯಾರಿಸಿ ನಾಗಪ್ಪನಿಗೆ ಆರಾಧನೆ ಮಾಡುವ ಪದ್ಧತಿ ಇದೆ ಸ್ನೇಹಿತರೆ. ಇನ್ನೂ ಕೆಲವರು ಹುರುಳಿಕಾಳನ್ನು ಬೇಯಿಸಿ ಅದನ್ನು ಮಿಶ್ರ ಮಾಡಿ ಅದಕ್ಕೆ ತುಪ್ಪ ಹಾಕಿ ಅದನ್ನು ಕೂಡ ನಾಗದೇವರಿಗೆ ಅರ್ಪಣೆ ಮಾಡುವ ಪದ್ಧತಿ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಒಂದೊಂದು ಊರಲ್ಲಿ ಒಂದೊಂದು ಕುಟುಂಬದಲ್ಲಿ ಒಂದೊಂದು ರೀತಿಯ ಆಚರಣೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಆಚರಣೆಗಳಿಗೆ ಮಹತ್ವ ಕೊಟ್ಟು ನಿಮ್ಮದೇ ಆದ ರೀತಿಯಲ್ಲಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಆ ನಾಗದೇವರ ಆರಾಧನೆಯನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಆದಷ್ಟು ಬೆಳಗಿನ ಸಮಯದಲ್ಲಿ ಪ್ರಾತಃ ಕಾಲದಲ್ಲಿ ನಾಗದೇವರ ಆರಾಧನೆ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ಅದು ಬಿಟ್ಟರೆ ನೀವು ಸಂಜೆ ಗೋಧೂಳಿ ಲಗ್ನದಲ್ಲೂ ಕೂಡ ನಾಗದೇವರ ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ಕೆಲವೊಂದು ಮುಹೂರ್ತ ಕೂಡ ಇರುತ್ತೆ. ಅಭಿಜಿನ್ ಲಗ್ನ ಅಂದರೆ ಹನ್ನೆರಡು ಗಂಟೆಗೂ ಕೂಡ ನೀವು ಪೂಜೆ ಮಾಡ್ಬೋದು, ಎರಡು ಗಂಟೆಗೂ ಕೂಡ ಒಂದು ಶುಭ ಲಗ್ನ ಇದೆ, ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅವತ್ತಿನ ದಿನ ಪೂರ್ಣ ಪ್ರಮಾಣದಲ್ಲಿ ನಾಗದೇವರ ಆರಾಧನೆಯನ್ನು ಮಾಡ್ಬೋದು, ಇಲ್ಲ ಅಂತಲ್ಲ. ಆದರೆ ಅದರಲ್ಲೂ ಕೂಡ ಒಂದು ವಿಶೇಷವಾದ ಶುಭ ಸಮಯ ಅಂತ ಇರುತ್ತಲ್ಲ, ಆ ಸಮಯದಲ್ಲಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಅಂದರೆ ಬೆಳಗಿನ ಸಮಯದಲ್ಲಿ ಈ ಬ್ರಹ್ಮಾಂಡದ ಊರ್ಜೆಗಳು ಹೇರಳವಾಗಿ ನಮ್ಮನ್ನು ತಲುಪ್ತಾ ಇರ್ತವೆ. ಹಾಗಾಗಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ನಾಗದೇವರ ಆರಾಧನೆ ಆಗಿರ್ಬೋದು, ಯಾವುದೇ ವ್ರತ ನಿಯಮದ ಪೂಜೆಗಳ ಆರಾಧನೆ ಆಗಿರ್ಬೋದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಇಚ್ಛೆಗಳು ಬೇಗನೆ ಫಲ ಕೊಡ್ತವೆ ಸ್ನೇಹಿತರೆ. ಅಂದರೆ ಆ ಸಮಯದಲ್ಲಿ ನಮ್ಮ ಮನಸ್ಸು ಕೂಡ ಬೆಳಗ್ಗೆ ಬೇಗನೆ ಎದ್ದಿರ್ತೀವಿ, ಬೇಗ ಬೇಗನೆ ಎಲ್ಲ ಕೆಲಸಗಳನ್ನು ಮುಗಿಸಿ ಆ ನಾಗದೇವರ ಆರಾಧನೆಯನ್ನು ಒಂದು ಮಾಡ್ಕೊಂಡು ಬಂದುಬಿಟ್ರೆ ನಮ್ಮ ಮನಸ್ಸಿಗೆ ಶಾಂತವಾಗುತ್ತೆ. ಆವಾಗ ನಾವು ಇಡೀ ದಿನ ಏನು ಕೆಲಸ ಮಾಡ್ಕೊಳ್ಬೇಕು ಅಂತಿದ್ವಿ ಅದನ್ನೆಲ್ಲ ಆರಾಮಾಗಿ ಮಾಡ್ಕೊಳ್ತೀವಿ. ಇಲ್ಲ ಅಂದರೆ ನಮಗೆ ಸ್ವಲ್ಪ ತಡವಾಗಿ ಎದ್ದು ಸ್ವಲ್ಪ ತಡವಾಗಿ ಎಲ್ಲ ತಯಾರಿ ಮಾಡ್ಕೊಂಡ್ವಿ ಅಂದರೆ ಗಡಿಬಿಡಿ ಆತುರತೆ ಉಂಟಾಗ್ಬಿಡುತ್ತೆ. ಅದಕ್ಕೆ ಪೂಜೆ ಮಾಡಲಿಕ್ಕೆ ಸ್ವಲ್ಪ ಕಿರಿಕಿರಿ ಆಗ್ಬಿಡುತ್ತೆ. ಅಯ್ಯೋ ತಡ ಆಯ್ತೇನೋ ತಡ ಆಯ್ತೇನೋ ಅನ್ನುವ ಗಾಬರಿ ಉಂಟಾಗ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಯಾವ ರೀತಿ ಅನುಕೂಲನೋ ಅಂದರೆ ಯಾವ ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾಗದೇವರ ಆರಾಧನೆಯನ್ನು ನೀವು ಯಾವ ರೀತಿ ಮಾಡ್ತಾ ಬಂದಿದ್ದೀರೋ ಅದೇ ರೀತಿ ಮಾಡಿರಿ ಸ್ನೇಹಿತರೆ. ಆದರೆ ಶುದ್ಧವಾದ ಪರಿಶುದ್ಧವಾದ ಭಕ್ತಿಯಿಂದ ಹಾಗೆ ಮಡಿಯಿಂದ ಮಾಡಿರಿ ಸ್ನೇಹಿತರೆ. ಯಾಕಂದರೆ ನಾಗದೇವರು ಮಡಿದೇವರಾಗಿದ್ದಾರೆ. ವಿ ನಾಗರ ಕಲ್ಲನ್ನು ಪೂರ್ಣ ಪ್ರಮಾಣದಲ್ಲಿ ವಿಧಿಪೂರ್ವಕವಾಗಿ ದೇವಸ್ಥಾನಗಳಲ್ಲಿ ಅರಳಿಕಟ್ಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗಾಗಿ ನೀವು ಅಲ್ಲೇ ಹೋಗಿ ನಾಗದೇವರಿಗೆ ಪೂಜೆಯನ್ನು ಮಾಡ್ಕೊಂಡು ಬನ್ನಿರಿ. ಇಲ್ಲ ಅಂದರೆ ಕೆಲವರ ಮನೆಯಲ್ಲಿ ನಾಗದೇವರನ್ನ ಮನೆಯಲ್ಲೇ ಮಾಡಿ ಹಸಿ ಮಣ್ಣಲ್ಲಿ, ಹುತ್ತದ ಮಣ್ಣಲ್ಲಿ ಹಾಗೂ ಅರಿಶಿನದಲ್ಲಿ ಬೆಳ್ಳಿ ನಾಗಪ್ಪನ ವಿಗ್ರಹವಿಟ್ಟು ಈ ರೀತಿಯೆಲ್ಲ ಪೂಜೆ ಮಾಡುವ ಪದ್ಧತಿ ಕೂಡ ಇರುತ್ತೆ ಸ್ನೇಹಿತರೆ. ಯಾವುದೇ ಪದ್ಧತಿಯಲ್ಲಿ ಪೂಜೆ ಮಾಡಿದರೂ ಕೂಡ ಅದರ ಉದ್ದೇಶ ಒಂದೇ ಅಲ್ವಾ, ನಾಗರ ಆರಾಧನೆ. ಅದನ್ನು ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿದರೆ ಸಾಕು ಸ್ನೇಹಿತರೆ. ಭಗವಂತನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ನೆನೆಸಿದ ಕಡಲೆಕಾಳು, ಹುರಿದ ಕಡಲೆಕಾಳು ಲೋಟ ಹಾಗೆ ಹಸಿ ಹಾಲಿನ ಲೋಟಕ್ಕೆ ಗರಿಕೆಯನ್ನು ಇಟ್ಟು ಗರಿಕೆಯಿಂದ ನಾಗದೇವರಿಗೆ ಅಭಿಷೇಕ ಮಾಡುವ ಪದ್ಧತಿ ಕೂಡ ಇರುತ್ತೆ. ಹಾಗೆ ಒಣ ಕೊಬ್ಬರಿಯಲ್ಲಿ ಹಾಲನ್ನು ತುಂಬಿಸಿ ಅದರ ಮೂಲಕ ನಾಗನಿಗೆ ಹಾಲಿನ ಅಭಿಷೇಕ ಮಾಡುವ ಪದ್ಧತಿ ಕೂಡ ಕೆಲವರಿಗಿರುತ್ತೆ. ಎರಡು ತೆಂಗಿನಕಾಯಿಗಳನ್ನು ಅಂದರೆ ಜೋಡಿ ತೆಂಗಿನಕಾಯಿಗಳನ್ನು ತಗೊಂಡೋಗಿ ನಾಗಪ್ಪನ ಮುಂದೆ ಇಟ್ಟು ಇಟ್ಟು ವಿಧಿಪೂರ್ವಕವಾಗಿ ಪೂಜೆ ಮಾಡಿ ಅದನ್ನು ನಾಗನ ಮೇಲಿಂದ ಮೂರು ಸರಿ ಕೆಳಗೆ ಇಳಿಸಿ ಆ ಕಾಯಿಗಳನ್ನು ಒಡೆದು ತ ಪೂಜೆ ಮಾಡುವ ಪದ್ಧತಿ ಕೂಡ ಕೆಲವ್ರ ಮನೇಲಿ ಇದೆ ಸ್ನೇಹಿತರೆ. ನಾನು ಕೂಡ ಅನೇಕ ರೀತಿಯಲ್ಲಿ ನಾಗದೇವರ ಆರಾಧನೆಯನ್ನು ಮಾಡೋದನ್ನು ನೋಡಿದ್ದೀನಿ. ಹಾಗಾಗಿ ನಿಮ್ಮ ನಿಮ್ಮ ಪದ್ಧತಿ ಅನುಸಾರವಾಗಿ ನೀವು ನಿಮ್ಮ ಆಚಾರ ವಿಚಾರಗಳಿಗೆ ತಕ್ಕ ಹಾಗೆ ನಾಗದೇವರ ಆರಾಧನೆಯನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ, ಎಲ್ಲ ಶುಭವಾಗತ್ತೆ. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದರೆ ಈಗೆಲ್ಲ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.